ಆ್ಯಕ್ಚುಲಿ ಫಸ್ಟ್ ಮೂವಿ ಬಂದು ಆಮ್ಲೆಟ್ ಅಂತ ಹೇಳಿ ಬಂದಿದ್ದು.
Hmm.
That is ಹೇಗಂದರೆ ಡಿಗ್ಲಾಮ್ ರೋಲ್ ಅದು. ನನಗೀಗ ಹೇ- ಈಗ ವಿಲನ್ ಆ್ಯಕ್ಟಿಂಗ್ ಮಾಡ್ಕೊಂಡು ಬಂದಲ್ಲ, ಸ್ವಲ್ಪ ಸ್ಯಾಚುರೇಷನ್ ಪಾಯಿಂಟ್ ಬಂದಾಗಲೂ ಎಲ್ಲೋ ಒಂದು ಕಡೆ ಆ, ಬೇರೆ ಪಾತ್ರಗಳನ್ನ ಟ್ರೈ ಮಾಡಬೇಕು ಅನ್ನೋದು ಆಬ್ವಿಯಸ್ಲಿ ಆ್ಯಕ್ಟರ್ಸ್ ಆಗಿದ ತಕ್ಷಣ ಆರ್ಟಿಸ್ಟಿಗೆ ಇದ್ದೇ ಇರುತ್ತೆ ಅದೊಂದು ಆಸೆ.
Hmm. Yeah. Yeah. Hmm.
ಸೊ ಇದು ಕತೆ ಕೇಳಿದಾಗ ಡಿ ಗ್ಲಾಮ್ ರೋಲ್, ಒಂದು ಆಟೋ ಡ್ರೈವರ್ ವೈಫು, ಸ್ವಲ್ಪ ಫೇರ್ನೆಸ್ ಕಮ್ಮಿ ಇರಬೇಕು ಅಂದಾಗ ಆಬ್ವಿಯಸ್ಲಿ ಒಂಚೂರು ಮೇಕಪ್ ಕಡಿಮೆ ಇರುತ್ತೆ, ಏನು ಜಾಸ್ತಿ ಮೇಕಪ್ ಇಲ್ಲ, ಒಂದು ವಟಾರದಲ್ಲಿ ಲೈಫ್ ಸ್ಟೈಲು.
Hmm.
ಸೊ ಒಂಥರ ಚೆನ್ನಾಗಿ ಅನಿಸ್ತು ನಂಗೆ ಅದು. Okay, this looks totally different, try ಮಾಡಬೇಕಿನ್ನ ಸಾಕು, ಒಂದೇ ಥರ ಇದೆ, ಇದ್ರ ಮಧ್ಯೆ ಇದನ್ನ ಕೊಡೋಣ ಅಂತ ಟಚ್ ಅಂತ ಹೇಳಿ ಅದು ಅದು ಒಪ್ಕೊಂಡೆ.
Hmm. Yeah.
ಅದು ಚೆನ್ನಾಗಿ ಬಂತು ಆ್ಯಕ್ಚುಲಿ ಆ ಮೂವಿನೂ. It was a satellite release, ಅದು ಕೋವಿಡ್ ಟೈಮಲ್ಲೇ ಮಾಡಿದ್ದಿತ್ತು.
Hmm. Huh.
Probably ಅದು ನನ್ನ ಯು ಎಸ್ ಫ್ರೆಂಡು ಯಾರೋ ಫೋಟೋ ತೆಗೆದವ್ರು ಯು ಎಸ್ ಅಲ್ಲಿ ಹೋಗಿ, I mean ಫ್ಲೈಟಲ್ಲಿ ಹೋಗಬೇಕಾದ್ರೆ the movie was there.
Yeah.
ನಾನು ಫೋಟೋ ತೆಗೆದ್ಬಿಟ್ಟು "I am watching your movie" ಅಂತ ಹೇಳಿ, "It is nice" ಅಂತ ಹೇಳಿ ಹೇಳಿದ್ರು.
Hmm.
ನ್ಯಾಚುರಲ್ ಲುಕ್ ಇತ್ತದು, totally different from my villain ಇದು.
Hmm. Yeah.
So that was one.
<laughs>
ಅಲ್ಲಿಂದ ನೆಕ್ಸ್ಟ್ ಅಪ್ಪು ಸರ್ ಅವರ ಟೀಮಿಂದ ನೆಕ್ಸ್ಟ್ ಬಂದಿದ್ದು ನನಗೆ Offer.
Hmm. Yeah.
ಅಲ್ಲಿಂದ ರೆಕಗ್ನೈಸ್ ಆಗಿನೇ ಫ್ಯಾಮಿಲಿ ಪ್ಯಾಕಿಗೆ ತೊಗೊಂಡಿದ್ದು ನನ್ನ ಮೂವಿಗೆ.
Hmm.
ಅಲ್ಲೂ ಫಸ್ಟ್ ನಾನು ಒಂದು ಸ್ವಲ್ಪ ಸ್ಟಾರ್ಟ್ ಆಯ್ತು. It was a time travel role for me. ಒಂದು ಇಪ್ಪತ್ತು ವರ್ಷದ ಹಿಂದೆ ಕಾಲೇಜ್ ಹುಡುಗಿ ರೋಲಿಂದ ಇಪ್ಪತ್ತು ವರ್ಷ ಆದಮೇಲೆ ಒಂದು ಸ್ವಲ್ಪ ಮೆಚೋರ್ಡ್ ಕ್ಯಾರೆಕ್ಟ್ರಿಗೆ ಹೋಯ್ತು.
Hmm. Yeah.
ನಾನು ಅಯ್ಯೋ, ನನ್ನ ಬ್ರ್ಯಾಂಡ್ ಮಾಡಿಬಿಡ್ತೀರಾ ಎಲ್ಲರೂ ಆ ಮೆಚೋರ್ಡ್ ಮಾಮಿ ರೋಲ್ಗೆ ಅಂತಲೇ ಹೇಳಿ ನಾನು ಸ್ವಲ್ಪ ಇದು ಮಾಡಿ ಹೆಸಿಟೆಂಟ್ ಆಗಿದ್ದೆ. But again, it was a good exposure and ಎಲ್ಲ ಲುಕ್ಕು ಇತ್ತಲ್ಲ ನಂದು ಪ್ರೀವಿಯಸ್ ಒಂದು ಯಂಗ್ಸ್ಟರ್ ಲುಕ್ಕು ಇತ್ತು ಈ ಥರದ್ದು, ಆಮೇಲೆ sari look, regular sari look ಇತ್ತು.
Hmm. Hmm.
ಅಲ್ಲಿ ಒಪ್ಕೊಂಡೆ ಫೈನಲಿ.
Hmm.
ಆ್ಯಂಡ್ it was ತುಂಬ ಹೇಳಬೇಕಂದ್ರೆ the luckiest part was we met Appu sir actually.
Yeah.
ಅವಾಗ ಅದಾಗಿ ಎಲ್ಲ ಮೂವಿ ಎಲ್ಲ ಕಂಪ್ಲೀಷನ್ ಆಗಿ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ we heard the thing. ಅದು ಬಿಟ್ಟರೆ we lost him ಅನ್ನೋದು ಬಿಟ್ಟರೆ, ಅವ್ರು ನಮ್ಮ ಸೆಟ್ಟಿಗೆ ಎರಡು ಸಲ ಬಂದಿದ್ರು ವಿತ್ ಅಶ್ವಿನಿ ಮೇಡಮ್.
Hmm.
ಸೊ ಎಷ್ಟೊಂದು ಜನದ ಆಸೆ ಇರುತ್ತೆ ಅವ್ರನ್ನ ಮೀಟ್ ಮಾಡಬೇಕು ಅಥವಾ ಅವ್ರ ಜೊತೆ ವರ್ಕ್ ಮಾಡಬೇಕು ಅನ್ನೋದು. ಅವ್ರ ಪ್ರೊಡಕ್ಷನ್ ಅಟ್ಲೀಸ್ಟ್ ಕೆಲಸ ಮಾಡಿದ್ವಿ, ಅವ್ರನ್ನ ಮೀಟ್ ಮಾಡಿ ಮಾತಾಡ್ಸಿದ್ವಿ ಅನ್ನೋದೇ I feel so lucky on that.